ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಜೊತೆ ನಾಲ್ಕಲ್ಲಿ ನಾವು ಎರಡಲ್ಲೂ ನಾಲ್ಕಲ್ಲು ಇವಕ್ಕೆ ಇವತ್ತು ಕೊಂಬ್ ಮಾಡೋಣ ಅಂತ. ಹೋಗಿ ಉದ್ದಕ್ಕೆ ಹಾಕಾಬಿಡಿ. ಎತ್ತ ಕಡೆಗೆ ಹೋಗ್ತಾವೆ, ಎತ್ತ ಕಡೆಗೆ ಹೋಗಲಿ. ಕಾಲಿಂದ ದೂರ, ಕಾಲಿಂದ ದೂರ. ಮೊದಲಿಗೆ ನೋಡಿ ಸ್ನೇಹಿತರೆ, ಇವು ಒರಿಜಿನಲ್ ಕೊಂಬು ಹೇಗಿದ್ದು ಅಂತೇಳಿ ಒಂದು ವಿಡಿಯೋ ಮಾಡಿದ್ದೀನಿ. ಇವಾಗ ಬೆಂಡು ತೆಗೆದಿದ್ದೀನಿ. ಕೆಲವರು ಕೇಳಿದ್ದಾರೆ ನನ್ನನ್ನು, ಯಾವ ಥರ ಅಂದರೆ, ಅಣ್ಣ ನೀವು ಕೊಂಬು ಮಾಡಾದ್ಮೇಲೆ ಬಿಚ್ಚಿಬಿಟ್ಟು ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿದರು. ಕೆಲವರು ಮಾಡಿ ಕಳಿಸಿ ಅಂದರೆ ಮಾಡಿ ಕಳಿಸಲ್ಲ. ಈ ಸತಿ ಇವ್ರಿಗೆ ಹೇಳಿದ್ದೀವಿ, ಅಣ್ಣ ನೀವು ದಯವಿಟ್ಟು ಕೊಂಬನ್ನ ಬಿಚ್ಚಿ ಕಳಿಸ್ಕೊಡ್ಬೇಕು ಅಂತ ಹೇಳಿದ್ದೀವಿ. ನೋಡ್ತಾ ಇರ್ಬೋದು ಯಾವ ಲೆವೆಲ್ಗೆ ಅಂತ ಕೊಂಬು ಕಾಣುತ್ತೆ ನಿಂತಿರ್ಬೇಕಾದ್ರೆ. ನೋಡ್ತಾ ಇರ್ಬೋದು ಮೂತಿ ಮತ್ತು ಕೊಂಬಿಗೆ ಯಾವ ಲೆವೆಲ್ಗಿದೆ ಅಂತ. ಹಾಗೆಯೇ ಎಡಗಡೆ ಇರ್ತಕ್ಕಂಥ ಎತ್ತಿಗೆ 1 ಇಂಚ್ 1.5 ಇಂಚು ಕೊಂಬು ಲೆಂತ್ ಕಮ್ಮಿ ಇದೆ. ಹಂಗಾಗಿ ಥರ ಇದೆ. ಒಂಚೂರು ಪ್ಯಾಚ್ ಕೊಟ್ಕೊಂಡ್ರೆ ಸರಿ ಹೋಗುತ್ತೆ. ಈ ಎತ್ತಿಗೆ ಎಡಗಡೆ ಇರೋ ಕೊಂಬನ್ನ ಒಂದಿನ ಮುಂಚೆ ಬಿಚ್ಚಕ್ಕೆ ಹೇಳಿದ್ದೀವಿ. ಸ್ವಲ್ಪ ಅದು ಹಿಂದಕ್ಕೆ ಮುಂದಕ್ಕೆ ಜಾಸ್ತಿ ಇತ್ತು ಅಂದ್ಬಿಟ್ಟು ಹಿಂದಕ್ಕೆ ಎಳೆದು ಕಟ್ಟಿದ್ದೀವಿ. ಹಂಗಾಗಿ
ಅವರೇ ಇಂಜಿನಿಯರ್.
ನೋಡ್ತಾ ಇರ್ಬೋದು ಸ್ನೇಹಿತರೆ. ಮೊದಲಿಗೆ ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಯಾವ ಊರು, ಏನು ಎತ್ತ, ಅವರ ವಿಶೇಷತೆ ಏನು, ಹೇಗೆ ಟಾರ್ಚರ್ ಕೊಟ್ಟಿದ್ದಾರೆ ನಮಗೆ, ಅದನ್ನೆಲ್ಲ ಕೇಳೋಣ. ಅಣ್ಣ ಮೊದಲಿಗೆ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ನೂತನ್ ಅಂತ.
ನೂತನ್ ಅಂತ. ಈ ಬರೀ ನೂತನ್ ಅಂತ ಹೇಳಿದ್ರೆ ಜಗತ್ತಲ್ಲಿ ಯಾರಿಗೂ ಗೊತ್ತಿಲ್ಲ.
ಕೋಟಿ ಕೂಡ.
ಕೋಟಿಕುಳ ತೂಬುಗೆರೆ ನೂತನ್ ಅಂತಂದ್ರೇ ಗೊತ್ತಾಗೋದು.
ನೂತನ್. ಅವೆಲ್ಲ ಎಲ್ಲ ಬರೀ ನೂತನ್ ಅಷ್ಟೇ.
ಯಾಕೆಂದರೆ ನೂತನ್ ಅಂತ ಇಲ್ಲ ಬಿಡಿ, ನಿಮ್ಮನ್ನು
15 ಎಕರೆ ವಾರಸ್ದಾರ.
ಕೇಳಿದ ತಕ್ಷಣನೇ ಹೇಳ್ಬಿಟ್ರು ಬೇರೆಯವರು, ಅಣ್ಣ ಹೆಂಗೆ ಹುಡುಗ ಅಂದ ತಕ್ಷಣ, ಏ ಕೋಟಿ ಕುಳಪ್ಪ ತೂಬುಗೆರೆ ನೂತನ್ ಕಮ್ಮಿ ಅಲ್ಲ ಅಂತ.
ಅವೆಲ್ಲ ಸುಳ್ಳು, ಅವೆಲ್ಲ ಸುಳ್ಳು.
ಸರಿನಾ? ಓಕೆ ಅಣ್ಣ, ಮೊದಲಿಗೆ ನಮಸ್ತೆ. ನಿಮ್ಮ ಊರು, ಅಡ್ರೆಸ್ಸು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ, ಯಾಕೆಂದರೆ ಅವ್ರಿಗೂ ಗೊತ್ತಾಗಬೇಕು.
ಅಣ್ಣ, ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು, ತೂಬುಗೆರೆ ಗ್ರಾಮ.
ಥರ ದೊಡ್ಡಬಳ್ಳಾಪುರ ತಾಲೂಕು, ತೂಬುಗೆರೆ ಗ್ರಾಮ. ಅಂದರೆ ನಿಮ್ಮದು ಏನು ಪೋಸ್ಟಾ ಅಥವಾ
ತೂಬುಗೆರೆ ಪೋಸ್ಟು, ಹೋಬಳಿ.
ಹೋಬ್ಳಿ? ಓಕೆ ಅಣ್ಣ, ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಪ್ರತಿ ವರ್ಷ ಕಟ್ತೀರಾ?
ಅಣ್ಣ, ಜಾತ್ರೆಗೆ ಪ್ರತಿ ವರ್ಷ 2ರಿಂದ 3 ಜೊತೆ ಇದ್ದೇ ಇರ್ತವೆ.
2 ದಿನದ 3 ಜೊತೆ ಇದ್ದೇ ಇರುತ್ತೆ.
3 ಜೊತೆ ಇದ್ದೇ ಇರ್ತವೆ.
ಇವಾಗ ಸದ್ಯಕ್ಕೆ ಮನೆಗಂತೂ ಒಂದು
ಮನೆಗೆ ಯಾವಾಗೂ ಒಂದು ಜೊತೆ.
ಜೊತೆ ಇರ್ತವೆ. ಅಣ್ಣ, ಇದರಲ್ಲಿ ಏನಾರು ವ್ಯವಸಾಯ ಏನಾರ ಮಾಡ್ತೀರಾ?
ಪಕ್ಕಾ ಮಿಸ್ಸೇ ಇಲ್ಲ.
ಎಲ್ಲ ವ್ಯವಸಾಯ ಮಾಡ್ತೀರಾ?
ಎಲ್ಲ ವ್ಯವಸಾಯ ಬಾಡಿಗೆ ಸಮೇತ ಹೊಡಿತೀವಿ, ಬಾಡಿಗೆ ಸಮೇತ ಹೊಡಿತೀವಿ,
ಓಕೆ, ಬಾಡಿಗೆ ಸಮೇತ. ಸಬಾಷ್. ಇದು ಅಂದರೆ ರೈತರ ಜೀವನ. ರೈತರು ಅಂದರೆ ನೋಡಿ, ಇದು ನಿಜವಾಗೆ.
ಬಾಡಿಗೆ ಸಮೇತ ಹೊಡಿತೀವಿ.
ಯಾಕೆಂದರೆ ಈಗಲೂ ಕೂಡ ಬಾಡಿಗೆ ಹೊಡಿಬೇಕು, ವ್ಯವಸಾಯ ಮಾಡಬೇಕು ಅಂತ ಅಂತೀವಲ್ಲ, ಇದು ನಿಜವಾದ ಒಂದು ರೈತರ ಜೀವನ. ಜೊತೆ 3 ಜೊತೆ ಎತ್ಗಳು ಕಟ್ತೀರಲ್ವ, ಏನು ಪರ್ಪಸ್ಗೆ ಅಷ್ಟು?
ಅಣ್ಣ, ನಮ್ಮದು ಇಲ್ಲೇ ನಿಯರೆಸ್ಟ್ ಘಾಟಿ, ನಮ್ಗೆ ಇಲ್ಲಿಂದ 6 ಕಿಲೋಮೀಟ್ರು.
ಘಾಟಿ
ನಮ್ಗೆ ಹತ್ರದ ಜಾತ್ರೆ, ನಮ್ಮ ಜಾತ್ರೆಗೋಸ್ಕರ ಕಟ್ಟೆ
ಜಾತ್ರೆ ಮಾಡೋಕ್ಕೋಸ್ಕರ ಒಂದು 2-3 ಜೊತೆ ಕಟ್ತೀರಾ, ಮನೆಗೆ ಒಂದು ಜೊತೆ ಅಂತ ಫಿಕ್ಸ್ ಆಗ್ತೀರಾ.
ಮನೆಗೊಂದು ಜೊತೆ ಫಿಕ್ಸ್.
ಓಕೆ ಅಣ್ಣ, ಏನು ಅಲ್ಲನ್ನ ಎತ್ತುಗಳನ್ನ ನೀವು ಜಾಸ್ತಿ ಕಟ್ತೀರಾ?
ಅಣ್ಣ, ಜಾಸ್ತಿ ಅಲ್ಲಿಲ್ದಿದ್ದವು ಎರಡಲ್ಲು.
ಎರಡಲ್ಲು
ನಮ್ಮ ಜಾತ್ರೆ ಪಟ್ಟಿಗೆ ನಮ್ಮ ಹತ್ರ ಮನೆಯಲ್ಲೇ ಇರೋವಾದರೆ ನಾಲ್ಕಲ್ಲು ಆರಲ್ಲು ಬಂದಿರ್ತವೆ.
ಅಷ್ಟೇ, ಆ ಥರ. ಅಣ್ಣ, ಇವೆಲ್ಲ ಏನಲ್ಲು?
ಅಣ್ಣ, ಇದು ಎರಡಲ್ಲು, ಅದು ರೀಸೆಂಟಾಗಿ 1.5 ತಿಂಗಳಾಗಿದೆ, ನಾಲ್ಕಲ್ಲು ದಬ್ಬಿ.
ಓಕೆ, ಅಲ್ಲ, ಅಲ್ಲೂ ಬಿದ್ದಿ ಹುಟ್ಟವ ಅಥವಾ ಇನ್ನೂ ಬಿದ್ದಿಲ್ವ?
ಅಣ್ಣ, ಆ ಹಾಲಲ್ಲಿ ಇದ್ದಾವೆ, ಅಲ್ಲಿ ಹುಟ್ಟುಬಿಟ್ಟಿದ್ದಾವೆ ನಾಲ್ಕಲ್ಲು.
ಹಾಂ ಹಾಂ, ಅಂದರೆ ಒಟ್ಟಿನಲ್ಲಿ ಎರಡಲ್ಲಲ್ಲೇ ಇದ್ದಾವೆ, ನಾಲ್ಕಲ್ಲಿಗೆ ಒಳಗಡೆ ಹಲ್ಲು ಹುಡ್ತಿದ್ದಾವೆ, ಇನ್ನೂ ಅಲ್ಲಿ ಮಾತ್ರ ಬಿದ್ದಿಲ್ಲ, ಇನ್ನೂ ಬಿದ್ದಿಲ್ಲ.
ಹಾಂ, ಒಳಗಡೆ ಹಲ್ಲಕ್ಕೆ ಮಾತ್ರ ಹುಟ್ಟಿದೆ, ಇನ್ನೂ ಬಿದ್ದಿಲ್ಲ.
ಓಕೆ ಅಣ್ಣ, ಇವಾಗ ಎರಡು ದಪ್ಪನ್ನ ಗಾತ್ರದಲ್ಲಿ ಎರಡಲ್ಲಲ್ಲಿ ನಾನು ನೋಡಿದ ಮಟ್ಟಿಗೆ ಕೆಲವು ಎತ್ತುಗಳು ಕಡಿಮೆ, ಸ್ವಲ್ಪ ಎತ್ತರ ಉದ್ದಪನದಲ್ಲಿ ಜಾಸ್ತಿ ಬಂದವೆ. ಅಣ್ಣ, ನೀವು ಎಷ್ಟು ದಿನಗಳಿಂದ ಇವನ್ನ ಸಾಕಾಟ ಮಾಡ್ತಾಯಿದ್ದೀರಾ?
ಅಣ್ಣ, ಇವು ಏನು ನಾನೇನು ಎಲ್ಲರೂ ಹೇಳ್ದಂಗೆ ಏನು 6 ತಿಂಗಳು ವರ್ಷದಿಂದ ಏನು ಸಾಕ್ತಾ ಇಲ್ಲ. ನನಗೆ ತಂದು ಒಂದು 20-25 ದಿನ ಆಗಿದೆ ಅಷ್ಟೇ.
20-25. ಅಣ್ಣ, ನೀವು ಯಾವ ಕಡೆಯಿಂದ ಕೊಂಡ್ಕೊಂಬಂದಿದ್ದೀವು?
ಅಣ್ಣ, ನಮ್ಗೆ ಓರಿ ಎಲ್ಲಿ ಒಳ್ಳೆ ಹೋವ ಅಂತ ಅಲ್ಲೆಲ್ಲ ಹೋಗ್ತಾವಂತೆ,
ಅಲ್ಲೆಲ್ಲ ಹೋಗಿ ನೀವು ಅಂದರೆ ದೂರ ಅನ್ನೋದು ಲೆಕ್ಕಕ್ಕೆ ಬರಲ್ಲ, ಒಳ್ಳೆ ಓರಿ ಎಲ್ಲವೇ.
ದೂರ ಅನ್ನೋದೇನಿಲ್ಲ. ಒಳ್ಳೆ ಓರಿ ಎಲ್ಲಿದ್ರೆ ಅಲ್ಲಿ ಹೋಗ್ತೀವಿ.
ಓಕೆ ಅಣ್ಣ, ನೀವು ಅತಿ ಹೆಚ್ಚಿಗೆ ದನವನ್ನು ನೀವು ತಗೊಳ್ತೀವಿ ಅಂತಂದರೆ ಯಾವ ಭಾಗದ ದನನ ತುಂಬ ಇಷ್ಟಪಡ್ತೀರಾ?
ಜಾತ್ರೆ ಟೈಮಲ್ಲಿ ಅಣ್ಣ, ಅತಿ ಹೆಚ್ಚಿಗೆ ಅಂದರೆ ಜಾತ್ರೆ ಟೈಮಲ್ಲಿ ಯಾವ ಜಾತ್ರೆ ನಡೀತಿದ್ರೆ ಆ ಜಾತ್ರೆಗೆ ಹೋಗ್ತೀವಿ ಪ್ರತಿ ವರ್ಷ.
ಓಕೆ, ಅಂದರೆ ಇವಾಗ ಕೆಲವು ಕಡೆ ಹೇಳ್ತಾರೆ ಮಾಗಡಿ ಕಡೆ ಹೋದರೆ ಒಳ್ಳೆ ಕೂದಲು ದನ ಅಂತಾರೆ, ಕೆಲವರು ರಾಮನಗರ ಕಡೆ ಹೋದರೆ ಅಂತಾರೆ, ಕೆಲವರು ಕನಕಪುರಕ್ಕೆ ಹೋದರೆ ಅಂತಾರೆ, ಕೆಲವರು ಇಲ್ಲ ಮಂಡ್ಯದ ಭಾಗಕ್ಕೆ ಹೋದರೆ ಒಳ್ಳೆ ದನ ಸಿಗ್ತವೆ ಅಂತಾರೆ. ನಿಮಗೆ ಆ ಥರ ಸೆಲೆಕ್ಷನ್ ಬಂದಾಗ ಈ ಹಳ್ಳಿಕಾರು ಏನು ನಮ್ಮ ನಾಟಿ ದನ ಅಂತ ಹೇಳ್ತೀವೋ, ಈ ನಾಟಿ ಎತ್ತುಗಳಲ್ಲಿ ಸೂಜಿ ಮಲ್ಲಿಗೆ ದನನೇ ಜಾಸ್ತಿ ಲೈಕ್ ಮಾಡಿ ಕಟ್ಟೋದು, ಚಿಕ್ಕತ್ತು ಪತ್ತು ಎಲ್ಲ. ಆ ಥರ ಬಂದಾಗ ನೀವು ಯಾವ ದಿಕ್ಕಿನ ದನಗಳನ್ನ ಜಾಸ್ತಿ ಇಷ್ಟಪಡ್ತೀರಾ?
ಅಣ್ಣ, ಯಾವ ದಿಕ್ಕಿನ ದನ ಅಂದರೆ ಇವಾಗ ನಮ್ಮ ಏನು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಹಸುಗಳ ಸಂಖ್ಯೆ ಕಮ್ಮಿ, ನಾಟಿ ಹೆಣ್ದನಗಳ ಸಂಖ್ಯೆ.
ಹ್ಞೂ ಹಾಂ
ಅದರಲ್ಲಿ ಓರಿ ಹುಟ್ಟವೆಲ್ಲ, ಓರಿ ಎಲ್ಲ ಹುಟ್ಟವೆಲ್ಲ ಕಡಿಮೆನೆ ಅಲ್ವಾ?
ಹ್ಞೂ
ಅದರಿಂದ ನಾವು ಆದಷ್ಟು ಜಾಸ್ತಿ ಮಾಗಡಿ, ನಾಗಮಂಗಲ, ಬೆಳ್ಳೂರು ಕ್ರಾಸು, ಪಾಂಡವಪುರ, ಮಂಡ್ಯ, ಮೈಸೂರು ಆ ಭಾಗದ ದನ ನಮ್ಮ ಸೈಡ್ ಬರ್ತವೆ.
ಈ ಕಡೆ ಬಂದು ಅಲ್ಲಿ ಇಲ್ಲಿ ರೈತರ ಹತ್ರ ಇರ್ತಾವಲ್ವ, ಹಂಗೆ ಆ ಥರದವು ತಗೊಳೋದು.
ಓಕೆ, ಬರ್ತೀರಾ. ಒಟ್ಟಿನಲ್ಲಿ ನೀವು ಜಾಸ್ತಿ ಕೂಟ ಮಾಡ್ತೀರಾ ಇಲ್ವಾ?
ಇಲ್ಲ ಅಣ್ಣ, ನಾವು ಕೂಟ ಮಾಡಲ್ಲ.
ಕೂಟ ಮಾಡಲ್ಲ ಅಂದರೆ ಕೂಟ ಮಾಡಿರ್ತಕ್ಕಂಥ ಜಾಗದಲ್ಲಿ ತಗೊಂಬರ್ತೀರ.
ಕೂಟ ಮಾಡಿರ್ತಂಥವು ಒಳ್ಳೆ ಕರುಗಳು
ಆಗೊಂದು ವೇಳೆ ನೀವು ತಗೊಬರೋಂಥ ಜಾಗದಲ್ಲಿ ಕೂಟ ಒಂದಕ್ಕೊಂದು ಡಿಫ್ರೆನ್ಸ್ ಇದ್ದು ನಾನು ಅದನ್ನು ಕಿತ್ತಾಕಬೇಕು ಅನ್ನೋಂಥ ಪರಿಸ್ಥಿತಿ ಬಂದಾಗ
ಅಣ್ಣ. ಅಂಥ ಪರಿಸ್ಥಿತಿ ಇವತ್ತು ಬಂದಿಲ್ಲ, ಮುಂದೆ ಬಂದರೆ ಏನು ಮಾಡೋಕ್ಕಾಗಲ್ಲ, ಬದಲಾಯಿಸ್ಬೇಕು. ಮೊನ್ನೆ ಇದ್ದಿದ್ದ ಕರುಗಳಲ್ಲಿ ಬದಲಾಯಿಸ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ವಿ.
ಬದಲಾಯಿಸ್ಬೇಕು. ಹಾಂ
ಆದರೆ ಏನು ಮಾಡೋಣ ಅಂದರೆ ಕರು ಸಿಕ್ಕಲಿಲ್ಲ, ಹಂಗೆ ಅದೇ ಪೇರೆ ಕೊಟ್ಬಿಟ್ವಿ.
ಹಾಂ, ಅದೇ ಪೇರೆ ಕೊಟ್ರಿ. ಓಕೆ, ಇವಾಗ ನೀವು ನಿಮ್ಮ ಹತ್ರ ಜಾತ್ರೆನ ನೀವು ಮಾಡ್ತೀರಾ. ಈ ಘಾಟಿ ಜಾತ್ರೆ ಬಿಟ್ಟರೆ ಬೇರೆ ಯಾವ ಜಾತ್ರೆಯನ್ನು ನೀವು ಜಾಸ್ತಿ?
ನಾವು ಹತ್ರ ಜಾತ್ರೆ ಅಂತ ಏನಿಲ್ಲ, ನಮ್ಮ ಘಾಟಿ ಮಾಡ್ತೀವಿ, ಸಿದ್ಧಗಂಗಿಗೆ ಹೋಗ್ತೀವಿ, ಕ್ಯಾಮನಹಳ್ಳಿಗೆ ಹೋಗ್ತೀವಿ, ಸಪ್ಲಮ್ಮ
ಹ್ಞೂ, ಅಂದರೆ ಎತ್ಗಳು ಹಾಕ್ಕೊಂಡು.
ಎತ್ತುಗಳು ಹಾಕೊಂಡು ತರಕ್ಕೆ ಪ್ರತಿ ವರ್ಷ ನೋಡೋಕ್ಕಲ್ಲ.
ಹಾಂ, ನೋಡೋಕ್ಕೆಲ್ಲ ಬೇರೆ ಎಲ್ಲ ಜಾತ್ರೆಗಳನ್ನ.
ಚುಂಚನಕಟ್ಟೆ ಅಂತೂ ಮಿಸ್ಸೇ ಇಲ್ಲ.
ಓಕೆ ಅಣ್ಣ, ನೀವು ಅಣ್ಣ ತಮ್ಮಂದಿರು ಎಷ್ಟು ಜನ?
ನಾನು ನನ್ನ ತಮ್ಮ ಇಬ್ಬರೇ.
ನೀವು ನಿಮ್ಮ ತಮ್ಮ ಇಬ್ಬರೇ. ಯಾತಕ್ಕೆ ನಾನು ಕೇಳ್ತಾ ಇದ್ದೀನಿ ಅಂದರೆ, ಈ ವಯಸ್ಸಲ್ಲಿ ಈ ಯೂತ್ ಸ್ಟ್ಯಾಂಡರ್ಡಲ್ಲಿ ಇರ್ತಕ್ಕಂಥ ಹುಡುಗರುಗಳಲ್ಲಿ 99% ಯಾರೂ ಎತ್ತು ಕಟ್ಟಬೇಕು ಅನ್ನೋದನ್ನು ಆಸೆ ಪಡಲ್ಲ. ಯಾಕೆ ಅಂದರೆ ಬೈಕು, ಕಾರು, ಶೋಕಿ ಆ ಥರ ಇಷ್ಟಪಡುವಾಗ ನೀವು ಯಾಕೆ ಈ ಎತ್ತುಗಳಿಗೆ, ಈ ನಾಟಿ ದನಗಳಿಗೆ ಅಷ್ಟು ಒತ್ತನ್ನು ನೀವು ಯಾಕೆ ಕೊಡ್ತಾ ಇದ್ದೀರಾ?
ಇದು ಎಲ್ಲರೂ ಹೇಳ್ದಂಗೆ ನಮ್ಮದು ರುಟೀನ್ ಅಂತ ಅನ್ಕೊಂಡ್ಬಿಡ್ತಾರೆ. ಮೊದಲಿಂದ ನಮ್ಮ ಮನೇಲಿ ಇದ್ದಾವೆ. ಅಂದರೆ ನಮ್ಮ ತಾತವರು ಸಣ್ಣ ಕರು ತರೋರು, ಮೊಳಕೆ ತಂದು ಸಾಕಿ ಅವು ದೊಡ್ಡ ಮಾಡಿ ನಮ್ಮ ಜಾತ್ರೆಯಲ್ಲಿ ಇದು ಮಾಡೋರು.
ಹ್ಞೂ,
ಇವಾಗ ನಾವು ಬಂದಾಗಿಂದ
ನೀವು ಬಂದಾಗಿಂದ ನೀವು ಮುಂದುವರ್ಸ್ಕೊಂಬಂದಿದ್ದೀರಾ.
ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ, ಇವಾಗ ನಿಮಗೆ ತಾತ ಮತ್ತು ತಂದೆ ಈಗಲೂ ಸಪೋರ್ಟ್ ಮಾಡ್ತಾರಾ ಇಂಥವಕ್ಕೆಲ್ಲ?
ಮಾಡ್ತಾರಣ್ಣ, ಅವ್ರ ಸಪೋರ್ಟ್ ಇಲ್ದಿರ ನಾವು ಇಷ್ಟು ಇದು ಮಾಡೋಕ್ಕಾಗಲ್ಲ.
ಇಂಥ ಓಕೆ, ನೀವು ಅವ್ರ ಸಪೋರ್ಟಿಂದನೇ ಇಷ್ಟೊಂದೆಲ್ಲ ಮಾಡ್ತಾಯಿದ್ದೀರಾ ಅಂತ ಆಯಿತು.
ಹಾಂ
ಓಕೆ, ಇವಾಗೆ ಕೈ ತಿಂಡಿ ಏನು ಕೊಡ್ತೀರಾ ಜಾಸ್ತಿ ಅತಿ ಹೆಚ್ಚಾಗಿ?
ಅಣ್ಣ, ನಾನು ಜೋಳದ ನುಚ್ಚು, ಗೋಧುವೆ ನುಚ್ಚು, ಹಿಂಡಿ.
ಹಾಂ,
ಹಿಂಡಿ ಅಂದರೆ ಒಂದೇ ಟೈಮ್ ಕೊಡೋದು ನಾನು. ಹಿಂಡಿ ಎರಡು ಟೈಮ್ ಕೊಡೋಲ್ಲ, ಒಂದು ಟೈಮ್ ಮಾರ್ನಿಂಗ್ ಒಂದು ಟೈಮ್ ಕೊಡ್ತೀನಿ. ಮತ್ತು ರವೆ ಬೂಸ, ಚಕ್ಕೆ ಬೂಸ,
ಬೂಸ, ಚಕ್ಕೆ ಬೂಸ ಎಲ್ಲ ಕೊಡ್ತೀರಾ. ಓಕೆ, ಹಾಲು ಅಥವಾ ಬೆಣ್ಣೆ ಆ ಥರ ಎಲ್ಲ ಏನು ಹಾಕಲ್ವಾ? ಬೆಲ್ಲ?
ಆ ಥರ ಏನು ಹಾಕಲ್ಲ.
ಹಾಂ
ಇವಾಗ ಇವಕ್ಕೋಸ್ಕರ ಹಾಕ್ತಾ ಇದೀವಿ ಇವಕ್ಕೆ, ಯಾಕಂದರೆ ಸ್ವಲ್ಪ ಬಣ್ಣ ಹಸ್ರಿದ್ದಾವೆ, ಸ್ವಲ್ಪ ಬಣ್ಣ ಮಾಡಬೇಕು ಅಂತ ಇವಕ್ಕೆ ಹಾಕ್ತಾ ಇದ್ದೀವಿ
ಹಾಂ, ಓಕೆ, ನೀವು ತಂದಾಗ ಇದೇ ಬಣ್ಣ ಇದ್ವಾ, ಇನ್ನೂ ಕಮ್ಮಿ ಇದ್ವಾ?
ಅಣ್ಣ. ಇನ್ನು ಸ್ವಲ್ಪ ಕಮ್ಮಿ ಇದು
ಸ್ವಲ್ಪ ಕಮ್ಮಿ ಇದ್ವು, ಒಂದು 20 ದಿನಕ್ಕೆ ಚೇಂಜ್ ಆಗಿದೆ. ಓಕೆ, ಇವಾಗ ಇವದ್ರಲ್ಲೆಲ್ಲ ವ್ಯವಸಾಯ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ವ್ಯವಸಾಯ ಮಾಡಬೇಕು ಅಂತ ಹೋದಾಗ ನಿಮಗೆ ಬೇರೆಯವರು ಯಾವ ಥರ ಏ ನೋಡಪ್ಪ ಎತ್ಗಳು ಕಟ್ಕೊಂಡು ಹೊಲ ಉಳ್ತಾವನೆ ಇವಾಗ ಅಂತ ಅಂದಿರೋದೇನಾರು ಉಂಟಾ?
ಅಣ್ಣವ್ರು ಅನ್ಕೊಂತಾರಣ್ಣ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡಿರ್ತದೆ.
ಓಕೆ, ಹಾಗೊಂದು ವೇಳೆ ಯಾರಾದರೂ ನಮ್ಮ ವೀಕ್ಷಕರು ನೋಡ್ತಾ ಇರ್ತಾರೆ, ಸಾವಿರಾರು ಜನ ಇದ್ದಾರೆ, ಯಾರಾದರೂ ಬಂದು ನೂತನ್ ನೀವು ಕೊಡಿ ನನಗೆ ಅಂದರೆ ನೀವು ಕೊಡ್ತೀರಾ ಅವ್ರಿಗೆ?
ಕೊಡ್ತೀವಣ್ಣ, ಏನು ತೊಂದರೆ ಇಲ್ಲ,
ಕೊಡ್ತೀರಾ, ಏನು ತೊಂದರೆ ಇಲ್ಲ. ಓಕೆ, ಇದಕ್ಕೆ ಯಾವುದಕ್ಕೆ ಅವರು ಫೋನ್ ಏನಾರ ಮಾಡಿದ್ರೆ ನೀವು ರೆಸ್ಪಾನ್ಸ್ ಮಾಡ್ತೀರಾ ಹಾಗಾದರೆ?
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಅಥವಾ ಫೋನ್ ಎತ್ತಿರೋದು ಆ ಥರ ಎಲ್ಲ ಏನಿಲ್ಲ?
ಇಲ್ಲ ಅಣ್ಣ, ನಮ್ಮ 24x ನಿಮಗೆ ಗೊತ್ತಲ್ವಾ ಯಾವ ರೀತಿ ಫೋನ್ ಮಾಡಿದ್ದೀವಿ.
ಅಲ್ಲ, ಕೊಟ್ಟಿದ್ದೀರಲ್ಲ, ಟಾರ್ಚರ್ ಕೊಟ್ಟಿದ್ದೀರಲ್ಲ.
ಮತ್ತೆ ಫೋನ್ ಯಾವಾಗೂ ನಾ 99010 92400 ಅಣ್ಣ.
ಓಕೆ ಅಣ್ಣ, okay, mobile number 99010 92400. ಓಕೆ, ನೋಡಿ ಸ್ನೇಹಿತರೆ, ನೀವು ನೂತನ್ ಅಂತ ತೂಬುಗೆರೆಯವರು, ಮೂಲತಃ ಅದೇ ಊರಿನವರು. ನಮಗೆ ತುಂಬ ಟಾರ್ಚರ್ ಕೊಟ್ಟು ನೋಡಿ ರಾತ್ರಿ ಎಷ್ಟಾಗಿದೆ ಟೈಮು, 10 ಗಂಟೆ. ಇವಾಗ ಕೆಲಸ ಫಿನಿಶ್ ಆಗಿರೋ ಟೈಮ್ ಇದು. ಕೆಲಸ ಫಿನಿಶ್ ಆಗಿರೋ ಟೈಮ್ ಆಗಿರೋದ್ರಿಂದ ನಾವು ಬೆಳಗ್ಗೆ ಅಲ್ಲಿ ಆಫೀಸ್ನ 12:30, 12 ಗಂಟೆ 11:30ಗೆಲ್ಲ ಬಿಟ್ಟಿದ್ದು. ಬಿಟ್ಟು ಅಲ್ಲಿಂದ ಬಂದು ಪಿಕಪ್ ಮಾಡಿದ್ರು ಪಾಪ. ದೊಡ್ಡಬಳ್ಳಾಪುರಕ್ಕೆ ಬಂದು ಅಲ್ಲಿಂದ ಕರ್ಕೊಂಬಂದಿದ್ದಾರೆ. ಬಂದು ಇವತ್ತು ಕೊಂಬು ಮಾಡಿದ್ದೀವಿ. ರೀಡಿಂಗ್ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆಯೋ ಅದನ್ನು ಜನ ಬೆಳೆಸ್ತಾ ಇರೋದು. ನಾನು ಏನು ಇಲ್ಲ, ಇಂಥ ರೈತರು, ಇಂಥ ಯುವಕರು, ಇಂಥ ವಯಸ್ಸಾದವರು ಅಂತೇನಿಲ್ಲ, ಎಲ್ಲರೂ ಏನು ರೈತರು ಮನೆಯಲ್ಲಿ ದನಗಳನ್ನು ಕಟ್ಟಿ ಇವತ್ತು ಮೇಯಿಸ್ತಿದಾರೋ, ಇವತ್ತು ನಮ್ಮ ತಳಿಯನ್ನು ಉಳಿಸ್ತಿದ್ದಾರೋ ಅಂಥವ್ರ ಮನೆಯಲ್ಲಿ ನಾನು ಬಂದು ವಿಡಿಯೋ ಮಾಡಿ ಅದನ್ನು ಪ್ರೇಕ್ಷಕರಿಗೆ, ಜನಗಳಿಗೆ ತೋರಿಸಿದ್ದಕ್ಕೆ ಅವರಿಂದ ಇವತ್ತು ನಾನು ಲೋಕೇಶ್ ಯಾರು ಅಂತ ತಿಳಿಸ್ಕೊಟ್ಟಿರೋದು. ಇವತ್ತು ನನ್ನ ಒಂದು ಯೂಟ್ಯೂಬ್ ಚಾನಲ್ ಚೆನ್ನಾಗಿದೆ, ರನ್ ಆಗ್ತಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ರೈತರು ನನ್ನನ್ನು ಬೆಳೆಸ್ತಿದ್ದಾರೋ ಅದೆಲ್ಲದಕ್ಕೂ ನಾನು ತುಂಬ ಖುಷಿ ಪಡ್ತೀನಿ, ತುಂಬ ಒಂದು ಚಿರಋಣಿ. ಹಾಗೆಯೇ ನಾನು ಹೇಳ್ತಾ ಬರ್ತಾಯಿದ್ದೀನಿ, ಸಂಕ್ರಾಂತಿ ಹಬ್ಬಕ್ಕೆ ಹೆಣ್ಣು ದನಗಳಿಗೆ ಏನು ಎರಡಲ್ಲೂ ನಾಲ್ಕಲ್ಲೂ ಆರಲ್ಲೂ ಕಡೆ ದನಗಳಿಗೆ, ಕರು ಹಾಕಿರ್ತಕ್ಕಂಥ ದನಗಳಿಗೆ, ನಮ್ಮ ಇದರಲ್ಲಿ ಇತಿಹಾಸದಲ್ಲಿ ಯಾರು ಕೊಟ್ಟಿದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಾನು ನಿಮ್ಮಂಥ ರೈತರ ಮನೆ ದನಗಳನ್ನು ವೀಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕಿದಾಗ ಅದರಿಂದ ಬಂದಿರತಕ್ಕಂಥ ದುಡ್ಡಲ್ಲಿ ನಾನು ಒಂದು ಪ್ರೈಸ್ನ ಕೊಡಬೇಕು ಅಂತೇಳಿ ಹೆಣ್ಣು ದನಗಳಿಗೆ ಡಿಸೈಡ್ ಮಾಡಿದ್ದೀನಿ, ಬ್ರೀಡಿಂಗ್ ಪರ್ಪಸ್ ದನಗಳಿಗೆ. ಇವತ್ತಿಂಥ ಒಂದು ದೊಡ್ಡ ಜೊತೆ ಎತ್ತು ನಿರ್ಮಾಣ ಆಗವೆ, ಒಂದು ಜಾಗದಲ್ಲಿ ನಿಂತಿದ್ದಾವೆ ಒಬ್ಬರು ಮನೆಯಲ್ಲಿ ಅಂತಂದರೆ ಅದಕ್ಕೆ ಕಾರಣ ಇನ್ನೊಬ್ಬರು ಬಡವ್ರ ಮನೆ ದನ. ಹಾಗಾಗಿ ಅದಕ್ಕೆ ಪ್ರೈಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಆದಷ್ಟು ಜನವರಿಯಲ್ಲಿ ನಾನು ಪ್ರೈಸ್ ಕೊಡ್ತೀನಿ. ಚಾನಲ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಅವತ್ತು ನಾನು ಎಲ್ರಿಗೂ ಇಂಡಿವಿಜುವಲಾಗಿ ಫೋನ್ ಮಾಡಿ ಹೇಳೋಕ್ಕಾಗಲ್ಲ, ಇದು ನೆನಪಲ್ಲಿ ಇಟ್ಕೊಳ್ಳಿ. ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ನಾನು ಅದನ್ನು ಮುಂಚೆನೇ ಹೇಳ್ತೀನಿ. ಆವಾಗ ದಯವಿಟ್ಟು ನಿಮ್ಮ ಕೈಲಾದಷ್ಟು ಬಂದು ನಿಂತು ನನಗೆ ಸಪೋರ್ಟ್ ಮಾಡಿ. ನಿಮ್ಮಿಂದ ಯಾವುದೇ ದುಡ್ಡಾಗಲಿ ಇನ್ನೊಂದಾಗಲಿ ನಾನು ಕೇಳೋದಿಲ್ಲ, ನನಗೆ ಸಪೋರ್ಟ್ ಮಾತ್ರ ಬೇಕು. ಅದೊಂದು ಸಪೋರ್ಟ್ನ ನೀವು ನನಗೆ ಕೊಟ್ಟರೆ ಅಷ್ಟೇ ಸಂತೋಷ. ಹಾಗೆ ನೂತನ್ನು ನನ್ನ ಯೂಟ್ಯೂಬಲ್ಲಿ ನೋಡಿ ಕರೆದು ಇವತ್ತು ಕೆಲಸ ಮಾಡಿಸಿದ್ದಾರೆ, ತುಂಬ ಒಂದು ಖುಷಿ ಆಯಿತು. ಆದರೆ ಹೆವಿ ಟಾರ್ಚರು, ಹಣ ಬರಲಿಲ್ಲ ಹಣ ಬರಲಿಲ್ಲ. ಬಟ್ ನನಗೂ ಇರೋದು 2 ದಿನದ ಕೆಲಸದ ರಜಾ, ಆ ರಜದಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿಕೊಡ್ಬೇಕು. ಹಾಗೆಯೇ ಏನು ನನ್ನ ಓಡಾಡ್ತಕ್ಕಂಥ ಹೋಂಡಾ ಡಿಯೋ ಬೈಕ್ ಮನೆ ತಾವು ಕಳ್ತನ ಆಗಿತ್ತು ಗಣೇಶ ಹಬ್ಬದ ದಿನ, ಆ ಗಾಡಿ ಸಿಕ್ಕಿದೆ. ನಾಳೆ ಪೂಜೆ ಆದಮೇಲೆ ಅದರದ್ದೊಂದು ಚಿಕ್ಕದಾಗಿ ಇದೇ ಬೈಕ್ ಅಂದರೆ ದನಗಳ ವಿಡಿಯೋ ಜೊತೆಗೆ ಅದನ್ನು ಹಾಕ್ತೀನಿ. ತುಂಬ ಒಂದು ಖುಷಿ ಆಯಿತು. ನಮ್ಮ ಸಬ್ಸ್ಕ್ರೈಬರ್ ಸಪೋರ್ಟು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಸಪೋರ್ಟು ಎರಡರಿಂದ ವಿತಿನ್ 5 ಡೇಸ್ಗೆ ನನ್ನ ಗಾಡಿ ಸಿಕ್ತು. ಅದನ್ನು ಕೋರ್ಟಿಂದ ರಿಲೀಸ್ ಮಾಡೋಕ್ಕೆ ಸ್ವಲ್ಪ ಡಿಲೇ ಆಯಿತು. ಸೊ ಕಳ್ಳರು ಕೂಡ ಸಿಕ್ಕಿದ್ದಾರೆ. ಇನ್ನು ಮುಂದೆ ದಯವಿಟ್ಟು ನೀವು ಮನೆಗಳ ಹತ್ರ ಗಾಡಿ ನಿಲ್ಲಿಸ್ತೀರಾ, ಆದಷ್ಟು ಲಾಕ್ ಮಾಡ್ಕೊಳ್ಳಿ, ಚೈನ್ ಹಾಕ್ಕೊಳ್ಳಿ, ಏನೋ ಒಂದು ಸೇಫ್ಟಿ ಮಾಡ್ಕೊಳ್ಳಿ ನಿಮ್ಮ ಒಂದು ವೆಹಿಕಲ್ಸ್ಗಳಿಗೆ. ಹಾಗೆ ನಾನು ಕೇಳೋದು, ನಮ್ಮ ರೈತರು ಮನೆಗೊಂದು ನಾಟಿ ದನ ಸಾಕಿ. ತುಂಬ ದನಗಳ ಸಂತತಿ ಕಡಿಮೆ ಆಗ್ತಿದೆ. ಆದಷ್ಟು ನೀವು ದನ ಸಾಕಿದ್ರೆ ತುಂಬ ಒಂದು ಒಳ್ಳೆಯದಾಗುತ್ತೆ. ಯಾಕೆ ಅಂತಂದರೆ ಇವತ್ತು ನಮ್ಮನೇಲೇ ಕೂಡ ನಾವೊಂದು ಹಸು ಕಟ್ಕೊಂಡು ಮಕ್ಕಳಿಗೆ ನಾಟಿ ಹಸಿನ ಹಾಲು ಕುಡಿಸ್ತಾ ಇದ್ದೀವಿ. ಕೆಲವ್ರ ಮನೇಲಿ ನಾಟಿ ಹಸುಗಳಿಲ್ಲ, ಡೈರಿಯಿಂದ ತಂದು ಕುಡಿಸ್ತಾರೆ. ಆದರೂ ಪರವಾಗಿಲ್ಲ, ತುಂಬ ಖುಷಿಯಾಗುತ್ತೆ. ಆದಷ್ಟು ಮನೆಗೊಂದು ನಾಟಿ ಹಸ ಕಟ್ಟಿ. ಜೊತೆಗೆ ಇವತ್ತು ನಾವು ಇಷ್ಟೆಲ್ಲ ಕೆಲಸ ಮಾಡ್ತೀವಿ ಅಂದರೆ ಅದಕ್ಕೆ ಕಾರಣ ನಾನಲ್ಲ. ಈ ಕೆಲಸ ಮಾಡಬೇಕಾದ್ರೆ ಹಿಡ್ಕೊಳ್ಳೋ ತವಿಂದ ಹಿಡಿದು ಹಗ್ಗದ ಕೆಲಸ ಎಳೆಯೋದು, ಪ್ರತಿಯೊಂದು ಕೆಲಸನ ಮಾಡ್ತಿರ್ತಕ್ಕಂಥ ಆ ಜಾಗದ ಆ ಫ್ರೆಂಡ್ಸ್ಗಳಿರ್ತಾರಲ್ಲ, ಆ ಜಾಗದಲ್ಲಿ ಆ ದನಕ್ಕೆ ಕೆಲಸ ಮಾಡ್ಬೇಕಾದ್ರೆ ಆ ಮಾಲೀಕರ ಫ್ರೆಂಡ್ಸ್ಗಳು, ಅವರಿಂದ ಇವತ್ತು ಚೆನ್ನಾಗಿ ಬರ್ತಿದೆ ಅನ್ನೋದಕ್ಕೆ ಖುಷಿ ಆಗ್ತಿದೆ. ಹೀಗೆ ಹೆಚ್ಚಿನ ವೀಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ. ಇನ್ನೇನು ಹೇಳೋಂಥದ್ದೇನಿಲ್ಲ, ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ಆದಷ್ಟು ಮನೆಗೊಂದು ನಾಟಿ ದನ ಕಟ್ಟಿ. ಓಕೆ, thank you ಸ್ನೇಹಿತರೆ. ನೂತನಣ್ಣವರೇ, ನಮ್ಮ ರೈತರಿಗೆ ಹೇಳೋದಾದರೆ ಏನಾದರೂ ಒಂದು ಒಳ್ಳೆ ಸಂದೇಶ ಕೊಡೋದಾದರೆ ಏನು ಕೊಡ್ತೀರಾ?
ಅಣ್ಣ. ಅಣ್ಣ, ನಾನು ಹೇಳೋದು ಒಂದೇ ಮಾತು, ಎಲ್ಲರೂ ದೊಡ್ಡ ಎತ್ತು <clears throat> ಎಲ್ಲರೂ ದೊಡ್ಡ ಎತ್ತು ಕಟ್ತವ್ರೆ ಅಂತ ನೀವು ದೊಡ್ಡ ಎತ್ತು ಕಟ್ಟಕ್ಕೆ ಹೋಗ್ಬೇಡ್ರಿ.
ಹಾಂ,
ನಿಮ್ಮ ಕೈಲಿ ಎಷ್ಟು ಮಾತ್ರ ಆಗುತ್ತೋ ಅಷ್ಟು ಮಾತ್ರ ಕಟ್ರಿ. ಒಂದು ಸಣ್ಣ ಕರ ಕಟ್ರಿ. ಇವತ್ತಲ್ಲ ನಾಳೆ ಒಂದು ವರ್ಷ ಸಾಕೋದನ್ನ 2 ವರ್ಷ ಸಾಕಿದ್ರೆ ಒಂದು ಸ್ವಲ್ಪ ಪ್ರಾಫಿಟ್ ಅನ್ನೋ ಸಿಗ್ತದೆ. ಒಂದೇ ಕಿತ ದೊಡ್ಡ ಎತ್ತು ಕಟ್ಟಿ ದೊಡ್ಡವನ್ನ ಹತ್ತೀನಿ ಅಂತ ಹೋದ್ರೆ ಮುಂದೆ ಜಾಸ್ತಿ ಅನುಭವಿಸ್ತೀರಾ. ನಿಮ್ಮ ಅನುಭವಕ್ಕೆ ತಕ್ಕಂತೆ ನೀವು ದನ ಕಟ್ಕೊಳ್ಳಿ. ಇಷ್ಟನ್ನು ಹೇಳಬಲ್ಲೆ ಅಷ್ಟೇ.
ಅಷ್ಟಂತೂ ಹೇಳಬಲ್ಲೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನು ಹಿಂದಿನ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ಈ ಮಾತನ್ನ. ಇವತ್ತು ನೂತನ ಅವ್ರ ಬಾಯಲ್ಲಿ ಕೂಡ ಅದೇ ಬಂತು. ತುಂಬ ಒಂದು ಖುಷಿ ಆಯ್ತದೆ. ಯಾಕೆಂದರೆ ಆದಷ್ಟು ಹೊಸಬ್ರು ದನ ಕಟ್ಟೋರು ಚಿಕ್ಕದೊಂದು ಕರು ತೊಗೊಳ್ಳಿ. ಕರು ತೊಗೊಂಡು ಫಸ್ಟು ಕಟ್ಟಿ, ನಿಮ್ಗೆ ಖುಷಿ ಸಿಗುತ್ತೆ, ಮತ್ತು ಅದ್ರ ಪ್ರೀತಿನೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ದನಗಳು ಯಾವ ಥರ ಸಾಕಬೇಕು ಅನ್ನೋದು. ಅದಾದಮೇಲೆ ನಿಮಗೆ ಪ್ರತಿಯೊಂದು ಅನುಭವ ಬಂದಾದಮೇಲೆ ಒಂದೊಂದು ಒಂದೊಂದು ಚೂರೇ ಮೆಟ್ಲುಗಳನ್ನ ಹತ್ತುತ್ತಾ ಒಂದು ದೊಡ್ಡ ಮಟ್ಟಕ್ಕೆ ಏರಿ, ಒಂದೇ ಸತಿ ಯಾರೋ ಒಬ್ರು ಕಟ್ಟಿದ್ದಾರೆ, ದೊಡ್ಡ ಚಪ್ರ ಹಾಕಿದ್ದಾರೆ, ಜೋರಾಗಿದ್ದಾರೆ ಅಂದ್ಬಿಟ್ಟು ಆ ಚಪ್ರದಲ್ಲಿ ಹೋಗಿ 5 ಲಕ್ಷ, 10 ಲಕ್ಷ, 15 ಲಕ್ಷ, 20 ಲಕ್ಷ ಕೊಟ್ಟು ದನಗಳು ತಂದ್ಬಿಡ್ತೀರಾ. ಆದರೆ ಅಷ್ಟು ದುಡ್ಡನ್ನು ಹೊರ್ತಾವೋ ಇಲ್ವೋ ಗೊತ್ತಿಲ್ಲ. ಇವಾಗೆಲ್ಲ ಅದೊಂದು ಟ್ರೆಂಡ್ ಆಗಿಬಿಟ್ಟಿದೆ. ದುಡ್ಡನ್ನು ತಟ್ಟೆಲಿ ಇಟ್ಬಿಟ್ಟು ಕೊಡೋದು, ಅದು ಎಷ್ಟಕ್ಕೆ ಹೋಗಿರುತ್ತೋ ಏನೋ, ಅದು ದೇವರೊಬ್ಬನಿಗೆ ಗೊತ್ತು, ಅದು ಅವ್ರಿಗೆ ಗೊತ್ತು, ಮತ್ತು ಮಾಲೀಕರಿಗೆ ಗೊತ್ತು. ಆದರೆ ಹೇಳಿರ್ತಾರೆ, ಇಲ್ಲ ಈ ಥರ ಇಷ್ಟಕ್ಕೆ ತೊಗೊಂಬಂದು ಅಂತ. ಅದು ನಿಜಾನ ಸುಳ್ಳು ಭಗವಂತನಿಗೆ ಗೊತ್ತು. ಆದರೆ ಜನಗಳ ಮುಂದೆ ಹೇಳಿರೋದ್ರಿಂದ ಅದನ್ನು ನಾವು ನಂಬಬೇಕು. ತುಂಬ ಒಂದು ಖುಷಿ ಪಡೋಣ. ಯಾಕೆಂದರೆ 5 ಲಕ್ಷಕ್ಕೆ ಹೋದರು, 10 ಲಕ್ಷಕ್ಕೆ ಹೋದರು, ಕೋಟಿಗೆ ಹೋದರು, ಅದು ನಮ್ಮ Hallikar ದನ ದೊಡ್ಡ ಮಟ್ಟಕ್ಕೆ ಹೋಗಿದೆ ಅಂದರೆ ನಾವು ಖುಷಿ ಪಡಬೇಕು, ಇಲ್ಲ ಅಂತಲ್ಲ. ಆದರೆ ಅಷ್ಟು ದೊಡ್ಡ ಬೆಲೆನ ಹೊಸಬ್ರು ಕಟ್ಟೋರು ಸ್ವಲ್ಪ ನೋಡಿಕೊಂಡು ಕಟ್ಟಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಹಾಗೆ ಅಣ್ಣ ಹಂಗೆ ಒಂದು ವಾಕ್ ಬಾಣ.
ನೈಟ್ ಹೊತ್ತಲ್ಲಿ ವೀಡಿಯೋ ಮಾಡಿರ್ತೀವಿ, ಬೇಜಾರು ಮಾಡ್ಕೋಬೇಡಿ. ನಮಗೆ ಟೈಮ್ನ ಅಭಾವ, ಜಾಸ್ತಿ ರಜೆಗಳು ಸಿಗಲ್ಲ, ಯಾವತ್ತೂ ಒದ್ದೋಡಿಸ್ತಾರೋ ಗೊತ್ತಿಲ್ಲ ಕಂಪ್ನಿಯಿಂದ. ಆದಷ್ಟು ಇರೋದ್ರಲ್ಲಿ ಒಂದು ಕಷ್ಟಪಟ್ಟು ನಮ್ಮ ರೈತರ ಮನೆ ದನಗಳನ್ನ ವೀಡಿಯೋ ಮಾಡಿರ್ತೀನಿ. ನೋಡ್ತಾ ಇರ್ಬೋದು, ಎರಡಲ್ಲಿಗೆ ಇಷ್ಟು ಎದಭುಜ, ಈ ಕಂಬ, ಇಷ್ಟು ಶಿಸ್ತು. ಎಲ್ಲೂ ದನಗಳು ಅಷ್ಟಾಗಿ ಬರಲ್ಲ, ಕೆಲವು ಕಡೆ ಎಲ್ಲ ಒಂದೊಂದು ಬರ್ತವೆ. ಇನ್ನೂ ಬಣ್ಣ ಬಂದರೆ ತುಂಬ ಒಂದು ದೊಡ್ಡ ಮಟ್ಟಕ್ಕೆ ನಿಲ್ತವೆ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಒಂದು ಖುಷಿ ಆಗುತ್ತೆ. ಓಕೆ, thanks ಸ್ನೇಹಿತರೆ. ನೋಡ್ತಾ ಇರ್ಬೋದು ಇಲ್ಲಿರ್ತಕ್ಕಂಥ ಅವರೆಲ್ಲ ಫ್ರೆಂಡ್ಸ್ ಇವರು ಇನ್ನೂ ಇದ್ದಾರೆ, ತೋರಿಸ್ತೀವಿ. ಇನ್ನೂ ಒಂದು ನಾಲ್ಕೈದು ಜನ ಇದ್ದಾರೆ, ಹಂಗೆ ಇರಿ. ಇಲ್ಲೊಬ್ರು ಕಳ್ಳರವ್ರೆ, ತೋರಿಸ್ತೀನಿ ನೋಡಿ. ಇವರು ಪಾಪ ನಮ್ಮ ಎತ್ತನ್ನು ಕೀಲ್ ಮೇಲೆ ಕೂತಿದ್ರು ಎರಡು ಎತ್ತಿಗೂ. ಇವರ ಸಹಕಾರ ತುಂಬ ಏನೋ ಇದೆ, ತುಂಬ ಒಂದು ಖುಷಿ ಆಗುತ್ತೆ. ಹಾಗೆ ನೋಡಿ ಎಲ್ಲ ಫ್ರೆಂಡ್ಸು ನೋಡಿ, ಪಾಪ ಯಾವುದೋ ಸೀಮೆಕರ ಬಾಡಿಗೆ ಬಂದಿತ್ತಂತೆ, ಅದನ್ನು ಹಾಕೊಂಬಂದು 2 ಅವರ್ 3 ಅವರ್ ಆಗದೆ ಇಲ್ಲೇ ನಿಲ್ಸವ್ರೆ ಅಣ್ಣಾರು. ಕಾರಣ ಏನು ಅಂದರೆ ನಮ್ಮ ಎತ್ತುಗಳು ಕೊಂಬಾಡಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ನೂತನ್ ಅವರ ಫ್ರೆಂಡು ಇವತ್ತು ಆ ಕೆಲಸ ಮಾಡಿದ್ದಾರೆ. ಇನ್ನೂ ಒಂದು 10 ಜನ ಇದ್ದರು, ಹೊಂಟೋಗಿದ್ದಾರೆ, ಊಟ ಮಾಡ್ಕೊಂಬರ್ತೀನಿ ಅಂತ. ಓಕೆ, thank you ಸ್ನೇಹಿತರೆ. ನೂತನ್ ಅಣ್ಣ, thank you.